ಕೆಪಿಎಸ್ಸಿ ಕಸರತ್ತು ಮಾಡ್ತಾ ಇದೆ. ಬಗ್ಗೆ ಅಸಮಾಧಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ ಅಭ್ಯರ್ಥಿಗಳು. ಕೆಪಿಎಸ್ಸಿ ಬ್ರಹ್ಮಾಂಡ ಭ್ರಷ್ಟಾಚಾರದ ಕೂಪ ಅನ್ನುವಂತಹ ಆರೋಪ ಅಭ್ಯರ್ಥಿಗಳದ್ದಾಗಿದೆ. ಆಗಸ್ಟ್ ಇಪ್ಪತ್ತೈದಕ್ಕೆ ನಿಗದಿಯಾಗಿತ್ತು ಕೆಎಎಸ್ ನೇಮಕಾತಿ ಪೂರ್ವಭಾವಿ ಪರೀಕ್ಷೆ, ಅಂದ್ರೆ ಪ್ರಿಲಿಮಿನರಿ ಪರೀಕ್ಷೆ. ಅದೇ ದಿನ ಐಬಿಪಿಎಸ್ ಪರೀಕ್ಷೆ ಇರೋ ಕಾರಣ, ಅಂದ್ರೆ ಬ್ಯಾಂಕಿಂಗ್ ಪರೀಕ್ಷೆ ಇರುವಂತಹ ಕಾರಣ ದಿನಾಂಕವನ್ನ ಬದಲಾವಣೆ ಮಾಡಲಾಗಿದೆ, ಪೋಸ್ಟ್ಪೋನ್ ಮಾಡಿದ್ದಾರೆ. ಸರ್ಕಾರದ ಸೂಚನೆಯಂತೆ ಆಗಸ್ಟ್ ಇಪ್ಪತ್ತೇಳಕ್ಕೆ ಕೆಎಎಸ್ ಪರೀಕ್ಷೆ ನಿಗದಿಯಾಗಿದೆ. ದಿನಾಂಕ ಬದಲಾವಣೆ ಮಾಡಿರುವುದಕ್ಕೆ ಅಭ್ಯರ್ಥಿಗಳ ಆಕ್ರೋಶ ಕೂಡ ಹೆಚ್ಚಾಗಿದೆ. ಅಭ್ಯರ್ಥಿಗಳು ಅನುಮಾನವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಬೇರೆ ಬೇರೆ ಆರೋಪಗಳನ್ನ ಕೆಪಿಎಸ್ಸಿ ಮೇಲೆ ಹೊರಿಸ್ತಾ ಇದ್ದಾರೆ.
ಸಮಸ್ಯೆ ಏನಂದ್ರೆ ಎರಡ್ ಸಾವಿರದ ಹದಿನೇಳು ಹದಿನೆಂಟನೇ ಸಾಲಲ್ಲಿ ಬರೆದವ್ರಿಗೆ ಅವಾಗ ಕೋವಿಡ್ ಕಾರಣ ಕೋವಿಡ್ ಬಂತು. ಕೋವಿಡ್ ಬದಲಾಗಿ ಒಂದು ಮೂರಿಂದ ನಾಲ್ಕು ವರ್ಷ ನೋಟಿಫಿಕೇಶನ್ ಆಗಿಲ್ಲ. ಆವಾಗ ಓದ್ಕೊಂಡಿದ್ದಂಥ ವಿದ್ಯಾರ್ಥಿಗಳಿಗೆ ಅನುಕೂಲ ಆಗಲಿ ಅಂತ ಹೋರಾಟ ಮಾಡಿ ಒಂದು ಆ, ಅವಕಾಶನ ಪಡ್ಕೊಂಡ್ವಿ. ಸರ್ಕಾರ ಅದಕ್ಕೆ ಅವಕಾಶ ಮಾಡಿಕೊಡ್ತು, ಇನ್ನೊಂದ್ಸರಿ ಬರೆಯೋದಕ್ಕೆ ಇರೆಸ್ಪೆಕ್ಟಿವ್ ಆಫ್ ಕ್ಯಾಸ್ಟು ಮತ್ತು ಏಜು ಯಾವುದನ್ನು ಲೆಕ್ಕಿಸ್ದೇನೆ ನೀವು ಎಕ್ಸಾಮ್ನ ಬರೀಬೋದು ಅಂತ ಒಂದು ಅವಕಾಶ ಕೊಟ್ಟರು. ಕೊಟ್ಟಾದ್ಮೇಲೆ ಮೇಡಮ್ ನಮಗೆ ಅದು ಅವಕಾಶ ಕೊಟ್ಟು ಒಂದು ಮೂವತ್ತು ದಿನ ಆಗಿಲ್ಲ, ಎಕ್ಸಾಮ್ನ ಫಿಕ್ಸ್ ಮಾಡಿದ್ದಾರೆ. ಈಗ ನಮಗೆ ಏನು ತೊಂದರೆ ಆಗ್ತಾ ಇದೆ ಅಂದರೆ, ಅದು ಕೊಟ್ಟಾದ್ಮೇಲೆ ನಮಗೆ ಮಿನಿಮಮ್ ನ್ಯಾಚುರಲ್ ಜಸ್ಟಿಸ್ ಅಂತ ಏನು ಹೇಳ್ತಾರಲ್ಲ, ಅದ್ರ ಅಡಿನಲ್ಲಿ ನಮಗೆ ನ್ಯಾಯ ಸಿಗಬೇಕು. ಮಿನಿಮಮ್ ಅಂದ್ರೆ ಒಂದು ಅರವತ್ತು ದಿನ ಆದರೂ ಇಲ್ಲಾಂದ್ರೆ ಒಂದು ತೊಂಬತ್ತು ದಿನ ಆದರೂ ಟೈಮ್ ಕೊಟ್ಟಿದ್ರೆ ಈಗ ಅವಕಾಶ ಕೊಟ್ಟೋದಕ್ಕೆ ನಮಗೆ ಅನುಕೂಲ ಆಗ್ತಿತ್ತು. ಈಗ ಅದರಿಂದ ಏನಾಗಿದೆ, ಈಗ ಅವಕಾಶ ಕೊಟ್ಟರು, ಅದ್ರ ಬದಲು ಇಲ್ಲಿ ಅಂದ್ರೆ ಅನ್ನ ಕೊಟ್ಟು ಕೈ ಕಟ್ಟಾಕ್ದಂಗೆ ಕಣ್ಣು ಕೊಟ್ಟು
ಯಾಕೆ ಕೆ ಪಿ ಎಸ್ ಸಿ ಈ ತರ ನಡೆ ಅನುಸರಿಸ್ತಾ ಇದೆ?
ಅದೇನು ನಮಗೂ ಗೊತ್ತಾಗ್ತಾ ಇಲ್ಲ ಮೇಡಮ್. ನಾವು ಆ, ಭಾರತದ ಅಡಿಯಲ್ಲಿ ಇದೀವೋ ಬ್ರಿಟಿಷ್ ಭಾರತದ ಅಡಿಯಲ್ಲಿ ಇದೀವೋ ಅನ್ನೋದು ಇನ್ನೂ ಗೊತ್ತಾಗ್ತಾ ಇಲ್ಲ. ಇನ್ನು ಬ್ರಿಟಿಷ್ ಇಂಡಿಯಾ ಕಂಪನಿ ತರ ನಡ್ಕೊಳ್ತಾ ಇರೋದ್ರಿಂದ ನಮಗೂ ತುಂಬಾ ನೋವಾಗಿದೆ. ಇಲ್ಲಿ ನಾವು ಜಸ್ಟು ಮಾತಾಡ್ತಾ ಇರೋ ಒಂದು ಹತ್ತು ಜನ ಇರ್ಬೋದಷ್ಟೇ, ಇದ್ರ ಹಿಂದೆ ಒಂದು ನೂರಾರು ಸಾವಿರಾರು ಜನದ ಅಳಲಿದೆ. ಅವ್ರ ಸಾಂಕೇತಿಕ ಹೋಗುವಾಗ ಅಷ್ಟೇ ನಾವು ಮಾತಾಡ್ತಾ ಇರೋದು.
ದಯವಿಟ್ಟು ಕೆ ಎ ಎಸ್ ಪ್ರಿಲಿಮ್ಸ್ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಬೇಕಂತ ಕೇಳ್ಕೊತಿದ್ದೀನಿ. ಏಕೆಂದರೆ ನಾವು ನಾಲ್ಕೈದು ವರ್ಷ ಆದಮೇಲೆ ನೋಟಿಫಿಕೇಷನ್ ಆಗಿದೆ, ಕಷ್ಟಪಟ್ಟು ಓದಿದ್ದೀವಿ. ನಾವು ಗ್ರಾಮೀಣ ಭಾಗದ ವಿದ್ಯಾರ್ಥಿ ಆಗಿರೋದ್ರಿಂದ ನಮಗೆ ಅನ್ಯಾಯ ಆಗ್ತಿದೆ. ಪ್ರಶ್ನೆ ಪತ್ರಿಕೆ ರೂಲ್ಸ್ ಪ್ರಕಾರ ಒಂದು ವಾರ ಮುಂಚೆನೇ ಪ್ರಿಂಟ್ ಮಾಡಬೇಕಿತ್ತು, ಬಟ್ ಇವರು ಒಂದು ತಿಂಗಳು ಮುಂಚೆನೇ ಪ್ರಿಂಟ್ ಮಾಡಿ ಇಟ್ಕೊಂಡಿದ್ದಾರೆ. ಸೊ ನಮ್ಮ ಗ್ರಾ ಕಷ್ಟಪಟ್ಟು ಓದಿರುವ ಗ್ರಾಮೀಣ ಭಾಗದ ವಿದ್ಯಾರ್ಥಿಗಳು ಇದರಿಂದ ತುಂಬಾ ಅನ್ಯಾಯ ಆಗ್ತಿದೆ. ಅದೇ ರೀತಿ ಪರೀಕ್ಷಾ ದಿನಾಂಕವನ್ನು ಆಗಸ್ಟ್ ಇಪ್ಪತ್ತೇಳರಂದು ನಿಗದಿ ಮಾಡಿದ್ದಾರೆ. ಅದು ವರ್ಕಿಂಗ್ ಡೇನಲ್ಲಿ ನಾವು ರಜಾ ಹಾಕಿ ಬೇರೆ ಸೆಂಟರ್ಗೆ, ಔಟ್ ಆಫ್ ಡಿಸ್ಟಿಕ್ಗಳಿಗೆ ಹೋಗಬೇಕಾಗಿರುತ್ತೆ. ನಮಗೆ ಪ್ರೈವೇಟ್ ಸೆಕ್ಟರಲ್ಲಿ ವರ್ಕ್ ಮಾಡಿರೋದ್ರಿಂದ ರಜಾ ಕೊಡೋದೇ ಕಷ್ಟ. ಅದರಲ್ಲಿ ಎರಡು ದಿನ ಮೂರು ದಿನ ರಜಾ ಹಾಕಿ ಹೋಗಬೇಕಾಗುತ್ತೆ. ಇದರಿಂದ ನಮಗೆ ತುಂಬಾ ಆರ್ಥಿಕ ಹೊರೆ ಆಗ್ತಿದೆ. ಇಪ್ಪತ್ತೇಳರಂದು ಯು ಜಿ ಸಿ ನೆಟ್ಗೂ ಎಕ್ಸಾಮು ಕೂಡ ಇದೆ, ಶಿಕ್ಷಕರ ಕೌನ್ಸಿಲಿಂಗು ಕೂಡ ಇದೆ. ಸೊ ಇದು ನಾಲ್ಕೈದು ವರ್ಷಗಳ ಆದಮೇಲೆ ಕಾಲ್ಫಾರ್ಮ್ ಆಗಿರೋದ್ರಿಂದ ನಮಗೆ ಇನ್ನೂ ಕೂಡ ಸಮಯಾವಕಾಶ ಬೇಕು. ಗೊತ್ತಿಲ್ಲ ನೆಕ್ಸ್ಟ್ ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಏನೋ ಗೊತ್ತಿಲ್ಲ. ಸೊ ನಮಗೆ ಎಕ್ಸಾಮನ್ನು ಪೋಸ್ಟ್ಪೋನ್ ಮಾಡಿ ಓದೋಕ್ಕೆ ಸಮಯಾವಕಾಶ ಕೊಡಿ ಅಂತ ನಾನು ಕೇಳ್ಕೊತೀನಿ.
ನಮಸ್ತೆ, ನನ್ನ ಹೆಸರು ತೇಜಸ್ ಅಂತ. K P S C faculty ಆಗಿ ಟೀಚ್ ಮಾಡ್ತಾ ಇದ್ದೀನಿ ಅಂಡ್ ಕೆ ಎ ಎಸ್ aspirant ಕೂಡ ಹೌದು. ಏನಕ್ಕೆ ಅಂದ್ರೆ ಲಾಸ್ಟ್ ಟೈಮ್ ನೋಟಿಫಿಕೇಶನ್ ಆಗಿದ್ದು ಯಾವಾಗ ಅಂದ್ರೆ ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನಲ್ಲಿ. ಅಲ್ಲಿ ಟೂ ತೌಸಂಡ್ ಸೆವೆಂಟೀನಲ್ಲಿ ಆಗಿ ನಾವು ಎಕ್ಸಾಮ್ ಬರ್ದಿದ್ದು ಯಾವಾಗ ಅಂದ್ರೆ ಟೂ ತೌಸಂಡ್ ಟ್ವೆಂಟಿಯಲ್ಲಿ. ಟೂ ತೌಸಂಡ್ ಟ್ವೆಂಟಿ ಆದಮೇಲೆ ಆಫ್ಟರ್ ಆಕ್ಚುಲಿ ಸೆವೆಂಟೀನ್ ನೋಟಿಫಿಕೇಶನ್ ಆದಮೇಲೆ ಸೆವೆನ್ ಇಯರ್ಸ್ ಆಫ್ಟರ್ ಈಗ ನೋಟಿಫಿಕೇಶನ್ ಆಗಿದೆ. ಬಟ್ ಇಲ್ಲಿ ಇಶ್ಯೂ ಏನು ಅಂತ ಕೇಳಿದ್ರೆ, ಅಲ್ಲಿ ಈ ವರ್ಷ ನೋಟಿಫಿಕೇಶನ್ ಆಗಿದ್ದು ಯಾವ ತಿಂಗಳಲ್ಲಿ ಅಂತ ಕೇಳಿದ್ರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ನೋಟಿಫಿಕೇಶನ್ ಆಗಿದ್ದು. ಆದ್ರೆ ಫೆಬ್ರವರಿ ಟ್ವೆಂಟಿ ಸಿಕ್ಸ್ ನೋಟಿಫಿಕೇಶನ್ ಆಗಿ ಅವ್ರು ಯಾವತ್ತಿಗೆ ಎಕ್ಸಾಮ್ ಅನ್ನು ಬರೀಲಿಕ್ಕೆ ಹೇಳ್ತಾರೆ ಅಂತ ಕೇಳಿದ್ರೆ ಮೇ ಫಿಫ್ತ್ಗೆ ಎಕ್ಸಾಮ್ ಅನ್ನು ಬರೀಲಿಕ್ಕೆ ಹೇಳ್ತಾರೆ. ಏನಕ್ಕೆ ಅಂದ್ರೆ ಒಂದು ನೋಟಿಫಿಕೇಶನ್ ಆದ್ಮೇಲೆ minimum three to four months ಆದ್ರೂ ಬೇಕಾಗುತ್ತೆ. ಈಗ ನಾವು ನಾರ್ಮಲ್ ಆಗಿ ಪ್ರತಿಯೊಂದಕ್ಕೂ ಕೂಡ ಕೆ ಪಿ ಎಸ್ ಸಿ ಯಾರಿಗೆ ಹೋಲಿಕೆ ಮಾಡ್ಕೊಳ್ತಾರೆ ಅಂದ್ರೆ ಯು ಪಿ ಎಸ್ ಸಿ ಹೋಲಿಕೆ ಮಾಡ್ಕೊಳ್ತಾರೆ. But U P S C ಈ ವರ್ಷ ಯಾವಾಗ ಪ್ರಿಲಿಮ್ಸ್ ನಡಿಬೇಕು ಅಂತೇಳಿ ಯಾವಾಗ ಡಿಸೈಡ್ ಮಾಡ್ತಾರೆ ಅಂದ್ರೆ ಲಾಸ್ಟ್ ಇಯರ್ ಏನು ಆಗಸ್ಟ್ ಅಥವಾ ಸೆಪ್ಟೆಂಬರ್ಗೆ ಡಿಸೈಡ್ ಮಾಡ್ತಾರೆ. ಬಟ್ ಇವ್ರು ಏನ್ ಮಾಡ್ತಾರೆ ಅಂದ್ರೆ ಕರೆಯದೆ ನಾಲ್ಕು ವರ್ಷ, ಐದು ವರ್ಷ, ಆರು ವರ್ಷಕ್ಕೆ ಒಂದ್ಸಲ. ಬಟ್ ಅವ್ರು ಏನ್ ಹೇಳ್ತಾರೆ, ಒಂದು ಸಲ ನೋಟಿಫಿಕೇಶನ್ ಏನು ಹೊರಡಿಸಿ ಮೂರು ತಿಂಗಳು ಅಥವಾ ಎರಡು ತಿಂಗಳು ಎಕ್ಸಾಮ್ ಬರೀರಿ ಅಂತ ಹೇಳ್ತಾರೆ. ಮೊದಲನೇದು ತಪ್ಪು. Next second point.
ನಿಮ್ಮೆಲ್ರಿಗೂ ಕೂಡ ಒಂದು ಪ್ರಶ್ನೆ ಮೂಡಬಹುದು, ಎಕ್ಸಾಮ್ ಪೋಸ್ಟ್ಪೋನ್ ಆಗೋದು ಹೊಸದೇನಲ್ಲ, ಬೇರೆ ಕಡೆ ಎಕ್ಸಾಮ್ ಪೋಸ್ಟ್ಪೋನ್ ಆಗಿರುವಂತಹ ಹಳೆಯ ಉದಾಹರಣೆಗಳಿದಾವಲ್ಲ ಅಂತ. ಆದ್ರೆ ಇಲ್ಲಿ ಅಭ್ಯರ್ಥಿಗಳು ಆರೋಪಿಸ್ತಾ ಇದ್ದಾರೆ, ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಸಾಕಷ್ಟು ಪ್ರಾಬ್ಲಮ್ ಆಗ್ತಿದೆ ಅಂತ ಹೇಳ್ತಿದ್ದಾರೆ. ಹಾಗಾದ್ರೆ ಅದೇನು ಅಂತ ಕೇಳೋಣ. ನಮ್ಮ ಕರೆಸ್ಪಾಂಡೆಂಟ್ ಪ್ರಗತಿ ನಮ್ ಜೊತೆ ಲೈವ್ ಜಾಯಿನ್ ಆಗ್ತಿದ್ದಾರೆ. ಪ್ರಗತಿ, ಇಲ್ಲಿ ಅಭ್ಯರ್ಥಿಗಳು ಇರೋದು ಎರಡು ಲಕ್ಷ ಹತ್ತು ಸಾವಿರಕ್ಕೂ ಹೆಚ್ಚು. ಎಕ್ಸಾಮ್ ಆಗ್ಬೇಕಾಗಿದ್ದು ಎರಡು ದಿನ ನಂತರ ಪೋಸ್ಟ್ಪೋನ್ ಮಾಡಲಾಗಿದೆ. ಇದಕ್ಕೆ ಕಾರಣ ಏನು? ಅನುಮಾನ ವ್ಯಕ್ತಪಡಿಸ್ತಾ ಇದ್ದಾರೆ, ಯಾವ ಕಾರಣಕ್ಕೆ, ಏನೆಲ್ಲ ಆರೋಪ ಕೇಳಿ ಬರ್ತಾ ಇದೆ?
ಸಭಾ three eighty four gazetted probationers ಹುದ್ದೆಗಳಿಗೆ ನಡೆಸಬೇಕಾಗಿದ್ದಂತಹ ಕೆಪಿಎಸ್ಸಿ ಪರೀಕ್ಷೆಯಲ್ಲಿ ಸಾಕಷ್ಟು ಅವಾಂತರಗಳಾಗಿದೆ, ಸಾಕಷ್ಟು ಗೊಂದಲಗಳು ಕ್ರಿಯೇಟ್ ಆಗಿದೆ ಅಂತ ಅಭ್ಯರ್ಥಿಗಳು ಪದೇ ಪದೇ ಈಗ ದೂರನ್ನ ಮಾಡ್ತಾ ಇರುವಂತದ್ದು. ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಫೆಬ್ರವರಿಯಲ್ಲಿ ಅನೌನ್ಸ್ ಆಗಿದ್ದಂತಹ ಎಕ್ಸಾಮ್ ಪದೇ ಪದೇ ಕೆಪಿಎಸ್ಸಿ ಅವರ ನಿರ್ಲಕ್ಷ್ಯಕ್ಕೆ ಪೋಸ್ಟ್ಪೋನ್ ಆಗ್ತಾ ಇತ್ತು. ಸಾಕಷ್ಟು ಬೇಡಿಕೆಗಳನ್ನ ಇಟ್ಟಿದ್ವಿ. ಅಂದ್ರೆ ಆಗಸ್ಟ್ ಟ್ವೆಂಟಿ ಫೈವ್ಗೆ ಬ್ಯಾಂಕಿಂಗ್ ಎಕ್ಸಾಮ್ ಇತ್ತು. ಮೊದಲ ಬಾರಿ ಕನ್ನಡದಲ್ಲಿ ಬ್ಯಾಂಕಿಂಗ್ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ರು. ಆ ದಿನ ಕೆಪಿಎಸ್ಸಿ ಎಕ್ಸಾಮ್ ಇದ್ದಂತಹ ಕಾರಣ ಪೋಸ್ಟ್ಪೋನ್ ಮಾಡಿ ಅಂತ ಮನವಿ ಮಾಡ್ಕೊಂಡ್ರು. ಸೊ ಈ ವಿಚಾರ ಸಿಎಂ ಸಿದ್ದರಾಮಯ್ಯ ಅವ್ರಿಗೂ ಕೂಡ ತಲುಪ್ತು. ಇದೇ ವಿಚಾರವನ್ನ ನ್ಯೂಸ್ ಫಸ್ಟ್ ಕೂಡ ಪ್ರಸಾರ ಮಾಡಿತ್ತು. ಅದಾದ ಮೇಲೆ ಸಿಎಂ ಸೂಚನೆಯ ಮೇರೆಗೆ ಈ ಕೆಪಿಎಸ್ಸಿ ಎಕ್ಸಾಮ್ ಅನ್ನ ಪೋಸ್ಟ್ಪೋನ್ ಮಾಡ್ಲಾಯ್ತು. ಪೋಸ್ಟ್ಪೋನ್ ಮಾಡೋರು ಹೇಗ್ ಮಾಡ್ಬೇಕಾಗಿತ್ತು, ಒಂದ್ ಸ್ವಲ್ಪ ಟೈಮ್ ಆದ್ರೂ ಕೊಡ್ಬೇಕಾಗಿತ್ತು. ಆದ್ರೆ ಆಗಸ್ಟ್ ಇಪ್ಪತ್ತೈದಕ್ಕೆ ಇದ್ದಂತಹ ಎಕ್ಸಾಮ್ ಅನ್ನ ಆಗಸ್ಟ್ ಇಪ್ಪತ್ತೇಳಕ್ಕೆ ಈಗ ಪೋಸ್ಟ್ಪೋನ್ ಮಾಡಿದ್ದಾರೆ. ಎರಡು ದಿನಗಳ ಕಾಲ ಮುಂದೂಡಿರುವಂತದ್ದು. ಇಲ್ಲಿ ಮಾಡ್ಕೊಂಡಿರುವಂತಹ ಎಡವಟ್ಟು ಏನಪ್ಪಾ ಅಂತ ಹೇಳಿದ್ರೆ, ಅದೇ ದಿನ ನೆಟ್ ಎಕ್ಸಾಮ್ ಕೂಡ ಇದೆ. ಯು ಜಿ ಸಿ ನಡೆಸುವಂತಹ ನೆಟ್ ಎಕ್ಸಾಮ್ ಕೂಡ ಅದೇ ದಿನ ಇದೆ. ಅದೇ ದಿನ ಎಕ್ಸಾಮ್ ಬರಿಬೇಕು. ಕೆಪಿಎಸ್ಸಿ ಬರೆಯುವಂತಹ ಅಭ್ಯರ್ಥಿಗಳು ಕೂಡ, ಅಂದ್ರೆ ಈ ಕೆ ಎಸ್ ಎಕ್ಸಾಮ್ ಅನ್ನ ಬರೆಯುವಂತಹ ಅಭ್ಯರ್ಥಿಗಳು ಕೂಡ ಅದೇ ಎಕ್ಸಾಮ್ ಅನ್ನ ಬರೀತಾರೆ. ಎರಡೆರಡು ಎಕ್ಸಾಮ್ ಏಕಕಾಲಕ್ಕೆ ಅವ್ರು ಹೇಗ್ ಬರೆಯೋದಕ್ಕೆ ಸಾಧ್ಯ ಆಗುತ್ತೆ? ಇದು ಒಂದು ಪಾಯಿಂಟ್. ಇನ್ನೊಂದು, ಅಭ್ಯರ್ಥಿಗಳಿಗೆ ಇನ್ನೂರರಿಂದ ಮುನ್ನೂರು ಕಿಲೋಮೀಟರ್ ಅವ್ರು ಇರುವಂತಹ ದೂರದಿಂದ ಪರೀಕ್ಷಾ ಸೆಂಟರ್ ಗಳನ್ನ ನೇಮಕ ಮಾಡಿರುವಂತದ್ದು. ಇದಕ್ಕೆ ಅವರು ಟ್ರಾವೆಲ್ ಮಾಡೋದ್ರಲ್ಲೇ ಆಲ್ಮೋಸ್ಟ್ ಟೈಮ್ ಹೋಗ್ಬಿಡುತ್ತೆ. ಬೆಂಗಳೂರಿನಲ್ಲಿರೋರಿಗೆ ಚಿತ್ರದುರ್ಗ ಈ ಕಡೆ ಬೇರೆ ಬೇರೆ ಕಡೆ ಹಾಕಿರುವಂತದ್ದು. ಬೆಳಗಾವಿಯಲ್ಲಿರೋರಿಗೆ ಅವರ ಒಂದು ಪರೀಕ್ಷಾ ಕೇಂದ್ರದಿಂದ ಸಾಕಷ್ಟು, ಅಂದ್ರೆ ಅವ್ರಿರುವಂತಹ ಜಾಗದಿಂದ ಸುಮಾರು ಒಂದು ಇನ್ನೂರು ಕಿಲೋಮೀಟರ್ ದೂರದವರೆಗೆ ಅವರಿಗೆ ಪರೀಕ್ಷಾ ಸೆಂಟರ್ ಹಾಕಿರುವಂತದ್ದು. ಟ್ರಾವೆಲ್ ಮಾಡ್ಲಿಕ್ಕೆ ಸಾಕಷ್ಟು ಟೈಮ್ ಹೋಗುತ್ತೆ.
ಮತ್ತೆ ಎಕ್ಸ್ಪೆನ್ಸಸ್ ಆಗುತ್ತೆ. ಅದ್ರ ಜೊತೆಗೆ ರಜೆ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ವರ್ಕಿಂಗ್ ಡೇಸ್ ಅಲ್ಲಿ ಎಕ್ಸಾಮ್ ಅನ್ನ ರೆಡಿ ಮಾಡಿರೋದ್ರಿಂದ, ಅಂದ್ರೆ ಫಿಕ್ಸ್ ಮಾಡಿರೋದ್ರಿಂದ ಅವ್ರಿಗೆ ರಜೆ ಕೂಡ ಸಿಗ್ತಾ ಇಲ್ಲ. ಖಾಸಗಿಯಾಗಿ ಯಾರು ಕೆಲಸ ಮಾಡ್ತಾ ಇರ್ತಾರೆ ಅವರಿಗೆ ಮತ್ತೆ ಎಂ ಎನ್ ಸಿ ಅಲ್ಲಿ ಕೆಲಸ ಮಾಡ್ತಾ ಇರೋರಿಗೆ ರಜೆ ಸಿಗ್ತಾ ಇಲ್ಲ ಅನ್ನೋದು ಇನ್ನೊಂದು ಪ್ರಾಬ್ಲಮ್. ಅದ್ರ ಜೊತೆಗೆ ಅಂಧ ವಿದ್ಯಾರ್ಥಿಗಳಿಗೆ, ಅಂಧ ಅಭ್ಯರ್ಥಿಗಳಿಗೆ ಅವರಿಗೆ ಎಕ್ಸಾಮ್ ಅನ್ನ ಬರೆಯೋದಕ್ಕೆ ಇನ್ನೊಬ್ಬ ರೈಟರ್ ನ ಅವಶ್ಯಕತೆ ಇರುತ್ತೆ. ಆ ರೈಟರ್ ಕೂಡ ಇಲ್ಲಿ ಸಿಗ್ತಾ ಇರೋದು ಅವರ ಇನ್ನೊಂದು ಸಮಸ್ಯೆ. ಅದರ ಜೊತೆಗೆ ಕೆಪಿಎಸ್ಸಿಯ ಹಲವು ಸದಸ್ಯರನ್ನಾಗ್ಲಿ ಅಥವಾ ಅವರಿಗೆ ಸಂಬಂಧಪಟ್ಟಂತಹ ಅಧಿಕಾರಿಗಳನ್ನ ಭೇಟಿ ಮಾಡುವಂತಹ ಸಂದರ್ಭದಲ್ಲಿ ಎಲ್ಲ ಒಂದು ಕಡೆ ಈ ಅಭ್ಯರ್ಥಿಗಳಿಗೆ ಪ್ರಶ್ನೆ ಪತ್ರಿಕೆ ಮುಂಚಿತವಾಗಿ ರೆಡಿಯಾಗಿತ್ತು ಅನ್ನುವಂತಹ ಇನ್ಫಾರ್ಮೇಶನ್ ಸಿಕ್ಕಿದೆಯಂತೆ.
ಕ್ವಶನ್.
ಸಾಮಾನ್ಯವಾಗಿ ಈ ಏನು ಈ ನೇಮಕಾತಿ ಪರೀಕ್ಷೆಯನ್ನ ನಡೆಸುವಂತಹ ಆಯೋಗಗಳು ಸಾಮಾನ್ಯವಾಗಿ ಒಂದು ಆರೇಳು ದಿನಗಳಿಂದ ಮುಂಚೆ ಎಕ್ಸಾಮ್ ಅನ್ನ ರೆಡಿ ಮಾಡ್ತಾರೆ, ಎಕ್ಸಾಮ್ ಕ್ವಶನ್ ಪೇಪರ್ ನ ರೆಡಿ ಮಾಡ್ತಾರೆ. ಆದ್ರೆ ತಿಂಗಳಗಟ್ಟಲೆ ಮುಂಚೆ ಇವರು ಎಕ್ಸಾಮ್ ಕ್ವಶನ್ ಪೇಪರ್ ನ ರೆಡಿ ಮಾಡಿ ಇಟ್ಕೊಂಡ್ರೆ ಅದು ಪ್ರಶ್ನೆ ಪತ್ರಿಕೆ ಲೀಕ್ ಆಗುವಂತಹ ಭೀತಿ ಇಲ್ಲಿರುವಂತಹ ಅಭ್ಯರ್ಥಿಗಳಿಗೆ ಇರುವಂತದ್ದು. ಅದರ ಜೊತೆಗೆ ಎರಡ್ ಸಾವಿರದ ಹದಿನೇಳು ಹದಿನೆಂಟರ ಬ್ಯಾಚ್ ನಲ್ಲಿ ಪರೀಕ್ಷೆ ಬರೆದಂತಹ, ಅಂದ್ರೆ ಪರೀಕ್ಷೆಯಿಂದ ವಂಚಿತರಾದಂತವರಿಗೆ ಈಗ ಬರೆಯೋದಕ್ಕೆ ಅವಕಾಶ ಕೊಟ್ಟಿದ್ದಾರೆ. ಅದು ಕೂಡ ಒಂದಷ್ಟು ಟೈಮ್ ಅಂಡ್ ಲಿಮಿಟ್ ಅನ್ನ ಕಡಿಮೆ ಮಾಡಿದ್ದಾರೆ ಅನ್ನುವಂಥದ್ದು ಇವರ ಸಮಸ್ಯೆ. ಇನ್ನ ಇವರ ಸಮಸ್ಯೆಯನ್ನ ನಾನ್ ಹೇಳೋದಕ್ಕಿಂತ ಇಲ್ಲಿ ಕೆಪಿಎಸ್ಸಿ ಅಭ್ಯರ್ಥಿಗಳಿದ್ದಾರೆ, ಕೆ ಎ ಎಸ್ ಎಕ್ಸಾಮ್ ಬರೆಯುವಂತಹ ಅಭ್ಯರ್ಥಿಗಳಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗ್ತೀನಿ. ಸರ್ ಹೇಳಿ, ನಿಮ್ಮ ಆರೋಪಗಳೇನು? ಕೆಪಿಎಸ್ಸಿಯ ತರಾತುರಿಯಲ್ಲಿ ಎಕ್ಸಾಮ್ ನಡೆಸ್ತಾ ಇದೆ ಅಂತ ಅನಿಸ್ತಾ ಇರೋದಕ್ಕೆ ಏನೇನ್ ಕಾರಣಗಳು?
ಫಸ್ಟು ಇವರು ಒಂದು ತಿಂಗಳು ಮುಂಚೆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡಿರೋದು ತಾರಾತುರಿ. ಮತ್ತೆ ಕೆ ಪಿ ಎಸ್ ಸಿ ನಾನು ಹೇಳಿರೋದಲ್ಲ, ಕುಮಾರಸ್ವಾಮಿ ಅವರು ಹೇಳಿರೋದು, ಮತ್ತೆ why we ದತ್ತ ಅವರು ಹೇಳಿದ್ದಾರೆ. ಅಂದ್ರೆ ಒಂದ್ ತಿಂಗಳು ಈಗ ರಿಟೈರ್ಡ್ ಮೆಂಬರ್ ಏನಿದ್ದಾರೆ ಮೂರ್ನಾಲ್ಕು ಜನ, ಅವ್ರು ರಿಟೈರ್ಡ್ ಈಗ ಮೆಂಬರ್ ರಿಟೈರ್ಡ್ ಆಗೋದಕ್ಕೆ ತಾರಾತುರಿಯಲ್ಲಿ ಇವ್ರು ಎಕ್ಸಾಮ್ ನಡೆಸಿ ಕರಪ್ಷನ್ ಮಾಡಬೇಕಂತ ಏನೋ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಒಂದ್ ಅದಾದ್ರೆ ಫಸ್ಟ್ ಸ್ಟೂಡೆಂಟ್ಸ್ಗೆ ಅನುಕೂಲ ಆಗೋ ರೀತಿ ಎಕ್ಸಾಮ್ಸ್ ನಡೆಸಬೇಕು. ಯಾ ಯಾವ ರೀತಿ ಅಂತಂದ್ರೆ, ಫಾರ್ ಎಕ್ಸಾಂಪಲ್ ಈಗ ಒಂದು ಟ್ವೆಂಟಿ ಡೇಸ್ ಇದ್ದಂಗೆ, ಲಾಸ್ಟ್ ಇನ್ನು ಒಂದ್ ಒಂದ್ ವಾರ ಹತ್ತು ದಿನ ಇದ್ದಂಗೆ ಅವರು ಡೇಟ್ ಎಕ್ಸ್ಟೆಂಡ್ ಮಾಡ್ಸಿದ್ದು. ಬರೀ first every history of K P S ಸಿಲಿ every ಸ ಇದು ಎಕ್ಸಾಮ್ಸ್ ಸಂಡೇನೇ ನಡೆಸ್ತಾ ಇದ್ದಾರೆ. ಈ ಸತಿ ವೀಕ್ ಡೇಸ್ ಅಲ್ಲಿ ನಡೆಸ್ತಾ ಇರೋದ್ರಿಂದ ಎಷ್ಟೋ ಜನ ಇದು ಏ- ಏನೋ ಇಯರ್ಲಿ ಎವ್ರಿ ಇಯರ್ ಕಾಲ್ ಆಗ್ತಾ ಇಲ್ಲ. ಕೆ ಪಿ ಎಸ್ ಸಿ ಅನ್ನೋದು ಈಗ ಏನು ಯು ಪಿ ಎಸ್ ಸಿ ತರ ಎವ್ರಿ ಇಯರ್ ಪೋಸ್ಟ್ ಇದು ನೋಟಿಫಿಕೇಶನ್ ಆಗ್ತಾ ಇಲ್ಲ. ಅಂದ್ರೆ ಈ ವರ್ಷ ಎಕ್ಸಾಮ್ ಬರೆದ್ರೆ ನೆಕ್ಸ್ಟ್ ನೆಕ್ಸ್ಟ್ ಇಯರ್ ನ ಬರೆಯೋಣ ಅಂತ, ಈ ಈ ಸತಿನೇ ಏನೋ ಮಿಸ್ ಆಯ್ತು ಅಂದ್ರೆ ನೆಕ್ಸ್ಟ್ ಟೈಮ್ ಬರೆಯೋಣ ಅಂತ. ಕೆ ಪಿ ಎಸ್ ಸಿ ನಡೆಸೋದು ಐದು ವರ್ಷಕ್ಕೆ ಒಂದ್ಸತಿ ಎಕ್ಸಾಮ್ ನೋಟಿಫಿಕೇಶನ್ ಆಗುತ್ತೆ. ಕೆಲವೊಬ್ರು ಲಾಸ್ಟ್ ಅಂದ್ರೆ ಲಾಸ್ಟ್ ಅಟೆಂಪ್ಟ್ ಇರುತ್ತೆ, ಮತ್ತೆ ಏಜ್ ಕ್ರಾಸ್ ಆಗಿರೋರು ಇದ್ದಾರೆ. ಅಂತವ್ರಿಗೆಲ್ಲರಿಗೂ ಒಂದು ಅವಕಾಶ ಮಾಡ್ಕೊಡ್ಬೇಕಾದ್ರೆ ಇವರು ಪ್ರೀ ಪ್ಲಾನ್ ಮಾಡಬೇಕಾಗುತ್ತೆ. ಯಾವುದೇ ಒಂದು
ಟೂ ತೌಸಂಡ್ ಸೆವೆಂಟೀನ್ ಏಯ್ಟೀನ್ ಬ್ಯಾಚ್ಗೆ ಯಾವ ತರ ಪ್ರಾಬ್ಲಮ್ ಆಗಿದೆ?
ಮ್ಯಾಮ್, ಅದು ಅಟ್ಲೀಸ್ಟ್ ಅವ್ರಿಗೆ ಅವರು ಈಗ ನೋ- ಅವಕಾಶ ಕೊಟ್ಟಿದ್ದಾರೆ. Two thousand seventeen eighteen batch ಅವರಿಗೆ ಅವಕಾಶ ಕೊಟ್ಟಾದ್ಮೇಲೆ ಅನ್ಯಾಯ ಆಗ್ತಾ ಇದೆ ಅವ್ರಿಗೂ. ಯಾ ಹೆಂಗೆ ಅಂತ ಹೇಳಿದ್ರೆ, as per notification, as per law norms ಹೇಳ್ಬೇಕಂತಂದ್ರು minimum sixty days ಅವರಿಗೆ ಸ್ಟಡೀಸ್ ಕೊಡಬೇಕು, ಅಂದ್ರೆ ಓದೋದಕ್ಕೆ ಅವಕಾಶ ಮಾಡ್ಕೊಡ್ಬೇಕಂತ ಇದೆ. ಆ, ಇವರಿಗೆ ಬರೀ ಆಲ್ಮೋಸ್ಟ್ ಫಿಫ್ಟಿ ಡೇಸು ಸಿಗ್ತಾ ಇಲ್ಲ. ಅದು ನೋಟಿಫಿಕೇಶನ್ ಹಾಕೋದ್ರಲ್ಲಿ ಟ್ವೆಂಟಿ ಡೇಸ್ ಹೋಗುತ್ತೆ. ಅವರೆಲ್ಲ ಕೇಳ್ತಾ ಇರೋದು ನಮಗೆ ಮೆಟೀರಿಯಲ್ ಕಲೆಕ್ಟ್ ಮಾಡ್ಬಿಟ್ಟು ಪ್ರಿಪೇರ್ ಆಗೋದಕ್ಕೆ ಮಿಟ್- ಇದು ನಮಗೆ ಟೈಮ್ ಬೇಕಾಗಿದೆ. ಮತ್ತೆ ಎಷ್ಟೋ ಜನ ನಮಗೆ ಎಕ್ಸಾಮ್ಸ್ ಬರೀತಾ ಇದ್ದೀನಿ ಅಂತಂದ್ರೆ ಡಿಸೇಬಲ್ಡ್ ಪರ್ಸನ್ ಇರ್ಬೋದು, ವೀಕ್ ಡೇಸ್ ಅಲ್ಲಿ ಬರೀತಾ ಇರೋದ್ರಿಂದ ಎಷ್ಟೋ ಜನಕ್ಕೆ ನನಗೆ ರೈಟರ್ ಸಿಗ್ತಾ ಇಲ್ಲ ಅವರಿಗೆ. ಅವ್ರ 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 ಸಪೋರ್ಟಿವ್ ಒಬ್ರು ಬೇಕಾಗುತ್ತೆ ಎಕ್ಸಾಮ್ಸ್ ಬರೆಯೋದಕ್ಕೆ. ವೀಕ್ ಡೇಸ್ ಟೂಸ್ಡೇ ಇಟ್ಟೋರು ಇಟ್ಟಿರೋದ್ರಿಂದ ವೀರು ಆಲ್ಮೋಸ್ಟ್ ಒಂದು ತ್ರೀ ಮಂತ್ಸ್ ಮುಂಚೆ ಪ್ರಿಪೇರ್ ಆಗಿ ಹೇಳಿದಿದ್ರೆ, ಈ ತರ ನಾವು ವೀಕ್ ಡೇಸ್ ಅಲ್ಲಿ ಮಾಡ್ತಿದೀವಿ, ಇಲ್ಲ ಒಂದು ಫೋರ್ ಸಿಕ್ಸ್ ಮಂತ್ ಮುಂಚೆನೆ ವೀಕ್ ಡೇಸ್ ಅಲ್ಲಿ ನಾವು ಮಾಡ್ತಿದೀವಿ ಅಂತ ಅವ್ರು ಪ್ಲಾನ್ ಹೇಳಿದ್ರೆ, according to that plan they they will strict ಅಲ್ವಾ? ಈಗ ಈಗ ಏನಾಗಿದೆ ಅಂತಂದ್ರೆ, ಇನ್ನು ಟ್ವೆಂಟಿ ಡೇಸ್ ಇದ್ದಂಗ ಟ್ವೆಂಟಿ ಫಿಫ್ತ್ ಎಕ್ಸಾಮ್ಸ್ ಇರೋದು, ಟ್ವೆಂಟಿ ಸೆವೆಂತ್ಗೆ ಅವ್ರು ಎಕ್ಸ್ಟೆಂಡ್ ಮಾಡಿದ್ರೆ, ಎಕ್ಸ್ಟೆಂಡ್ ಮಾಡಿದ್ರೆ ಬರೀ two days I B P S ಇರೋದ್ರಿಂದ, ಆವಾಗ U G C NET exams ಆ ಟೈಮಲ್ಲಿ ಇರಲಿಲ್ಲ. ಅವ್ರೇನ್ ಮಾಡಿದ್ರು, ಟ್ವೆಂಟಿ ಸಿಕ್ಸ್ ಇರೋ ಎಕ್ಸಾಮ್ಸ್ನ ಟ್ವೆಂಟಿ ಸೆವೆಂತ್ಗೆ ಹಾಕಿದ್ದಾರೆ. ಅಂದ್ರೆ ಎರಡು ಕ್ಲಾಶ್ ಆಗ್ತಾ ಇದೆ ಇವಾಗ. ಅದು ಒಂದು ರೀಸನ್ ಇದೆ. There are multiple reason ಇದೆ ಮ್ಯಾಮ್. ಈಗ ಕೇಳ್ತಾ ಇರೋ ರೀಸನ್ಸ್ ಜೆನ್ಯೂನ್ ಇದೆ. ಈಗ ನಾವು ಕೆ ಪಿ ಎಸ್ ಸಿ ಕೇಳೋದ ಒಂದು ಒಂದು ಪ್ರಶ್ನೆ ಮಾಡ್ತೀವಿ. ಇದು ಕೆ ಎ ಎಸ್ ಎಕ್ಸಾಮ್ಸ್ ಇಷ್ಟೊಂದು ತಾರಾತುರಿ ನಡೆಸ್ತಿದ್ರಲ್ಲ, ಎಷ್ಟೊಂದು ಎಕ್ಸಾಮ್ಸ್ ಇದೆ ಮ್ಯಾಮ್. ನೋಟಿಫಿಕೇಶನ್ ಮಾಡೋದಿರ್ಬೋದು, ಬೇರೆ ಬೇರೆ ಎಕ್ಸಾಮ್ಸ್. ಈಗ for example C T A results ಬಿಟ್ಟಿಲ್ಲ ಎಷ್ಟೊಂದು, ಮತ್ತೆ ಅಡಿಷನಲ್ ಲಿಸ್ಟ್ ಇರೋದೆ, ಸೆಕೆಂಡ್ ಅಡಿಷನಲ್ ಲಿಸ್ಟ್, ಎಷ್ಟೊಂದು ಲಿಸ್ಟ್ ಇದೆ. ಕೆ ಪಿ ಎಸ್ ಸಿ ಮಾಡೋದಂತಂದ್ರೆ ನೂರಾರು ಕೆಲಸ ಇದೆ. ಹೊಸ ನೋಟಿಫಿಕೇಶನ್ ಗೌರ್ಮೆಂಟ್ ಕಳ್ಸಿರೋದು, ಯಾವ ನೋಟಿಫಿಕೇಶನ್ ಆಗಿಲ್ಲ ma'am. Last six eight months ಇಂದ ಏಟ್ ಮಂತ್ಸ್ ಇಂದ ಏಟ್ ಮಂತ್ಸ್ ಇಂದ ಒಂದು ಎಕ್ಸಾಮ್ಸ್ ಕಂಡಕ್ಟ್ ಮಾಡಿಲ್ಲ ಸರ್. ಈಗ ಎಕ್ಸಾಮ್ಸ್ ಡೇಟ್ ಶೆಡ್ಯೂಲ್ ಮಾಡ್ತಾರೆ, ಎಲ್ಲ ಎಕ್ಸಾಮ್ಸ್ ಪೋಸ್ಟ್ಪೋನ್ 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 ಅಂತ ಹಾಕ್ತಾರೆ. ಅವ್ರು ಇಂಟಿಮೇಷನ್ ಕೊಡಲ್ಲ ಆ, ಈ ಎಕ್ಸಾಮ್ ಎಕ್ಸ್ಟೆಂಡ್ ಆಗುತ್ತಂತ. ಆದ್ರೆ ಕೆ ಎಸ್ ಮಾತ್ರ ಒಂದ್ ತಿಂಗಳು ಮುಂಚೆನೆ ಕ್ವಶನ್ ಪೇಪರ್ ಪ್ರಿಪೇರ್ ಆಗಿದ್ದಾರೆ. ಆ ಕ್ವಶನ್ ಪೇಪರ್ ಪ್ರಿಪೇರ್ ಮಾಡ್ಬೇಕಂತಂದ್ರು ಮತ್ತೆ there is A ಇದಿರುತ್ತೆ, ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್, ಅದನ್ನ ಮೇಂಟೈನ್ ಮಾಡ್ಬೇಕು ಅವರು ಆ ರೂಲ್ಸ್.